ಈಗ ಈಗ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಫಸ್ಟ್ ಟೈಮ್ ತಾವೊಂದು ನಂಬರ್ ಪ್ಲೇಟು ಅವು ಎಲ್ಲ ಕನ್ನಡದಾಗ ಆಗಿದಾವ. ಬಹಳ ಖುಷಿ ಆಗ್ತೈತಿ ನೋಡಿ. ಯಾಕಂತಂದ್ರೆ ಇದರಿಂದ ನಮ್ಮ ಬೆಳಗಾವಿ ಅಭಿವೃದ್ಧಿ ಹಿನ್ನಡೆ ಆಗಕತ್ತೈತಿ ಭಾಷಾ ಸಾಮರಸ್ಯ ಮಾಡೋದ್ರಿಂದ. ಈಗ ಮಹಾರಾಷ್ಟ್ರದಾಗೂ ನೋಡ್ರೆ ಫಡ್ನವೀಸ್ ಅವರು ಹೇಳಿದಾರೆ, ದ್ವಿ ಭಾಷಾ ನೀತಿಯನ್ನ ಅನುಷ್ಠಾನ ಮಾಡ್ಬೇಕಂತ. ಅಂದ್ರೆ ಹಿಂದಿ ಜೊತೆ ತೆಗೆದು ಹಾಕಕತ್ತಾರ. ಪ್ರಾದೇಶಿಕ ಭಾಷೆಗಳಿಗೆಲ್ಲ ಪೆಟ್ಟು ಬೀಳಾಕತ್ತೈತಿ ಅಂತ ಇಲ್ಲಿ. ಅಲ್ಲಿ ಮರಾಠಿ ಮತ್ತು ಇಂಗ್ಲಿಷ್ ಅಷ್ಟೇ, ಇಲ್ಲೂ kannada ಮತ್ತು ಇಂಗ್ಲಿಷ್ ಅಷ್ಟೇ. ದ್ವಿಭಾಷಾ ನೀತಿ ಅನುಸರಿಸಬೇಕಂತೇಳಿ ಎಲ್ಲ ಕಡೆ, ಈ ತಮಿಳುನಾಡು ಆಯ್ತು, ತೆಲಂಗಾಣ, ಆಂಧ್ರ ಪ್ರದೇಶ, ನಮ್ಮ ಕೇರಳ ಆಗಿರ್ಬೋದು, ಎಲ್ಲ ಕಡೆ ದ್ವಿಭಾಷಾ ನೀತಿ. ಕೇಂದ್ರ ಸರ್ಕಾರನೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲಾ ಭಾಷೆಗಳದಾಗ ಪರೀಕ್ಷೆಗಳು ಬರೆಯಕ, ಈಗ ರೈಲ್ವೆ ನೋಡಿರ್ಬೋದು ನೀವು, ಬ್ಯಾಂಕಿಂಗು, ಬೇರೆ ಬೇರೆ ಕೇಂದ್ರ ಸರ್ಕಾರ ಸರ್ಕಾರದ ಏನದಲ್ಲ, ಅದಕ್ಕಾಗಿ ತಾವು kannada ಮಾಡಾಕತ್ತೀರಿ, ಒಳ್ಳೇದಿರ್ಲಿ. ತಮ್ದು ಕಾನೂನು ಪ್ರಕಾರ ಮಾಡ್ರಿ. ತಮ್ದ ಮೇಡಮ್ ತಾವು ಸಿಗ್ತಾ. ಏಯ್ ಮುಂದ್ಸರಿ ವಿಕ್ರಮ
ಬರ್ರಿ ಬರ್ರಿ, ಈ ಸ್ವಾಮಿ ಬರ್ರಿ.
ಇದ್ರ ಬಗ್ಗೆ ತಾವು
ಏನು ಕಾಯ್ದೆ ಪ್ರಕಾರ ಇದೆ, ಅದ್ರ ಪ್ರಕಾರ
ಹ್ಮ್
ಮುಂದೆ ವಹಿಸ್ಬೇಕು.
ಹ್ಮ್
ಈಗ ಅದ್ರ ಪ್ರಕಾರ ಇರೋದು.
ಅದಕ್ಕೆ ಕಾನೂನನ್ನ ಮಾಡಿದಾರೆ ಸರ್. ಎರಡ್ ಸಾವಿರ ಇಪ್ಪತ್ತೆರಡರಾಗ ಅಧಿಕೃತವಾಗಿ ಕಾನೂನನ್ನ ಮಾಡಿದ್ದಾರೆ.
ಹಾಂ,
ಮತ್ ಕಾನೂನು ಉಲ್ಲಂಘನೆ ಆಯ್ತಂದ್ರೆ ಮತ್ತೆ ಇಲ್ಲಿ ಆ, ಬೇರೆ ಬೇರೆ ಚಟುವಟಿಕೆಗಳು ಚಾಲು ಆಗ್ಬೋದು.
ಇಲ್ಲ, ಈಗ ನೋಡಿ, ಇದ ಮಾಡಿದ್ದು ಸರ್ಕಾರ ಮಾಡಿ ಕಳಿಸ್ತೈತಿ, ಆ ಪ್ರಕಾರ ಬಂದದ.
ಹ್ಮ್ ಹ್ಮ್ ನಾವನ್ನ ಅವ್ರಿಗೆ ಬೇಡ ಅಂತ ಹೇಳ್ತಿಲ್ಲ. ಅರವತ್ತು ಪರ್ಸೆಂಟ್ kannada ಹಾಕಿ ನಲ್ವತ್ತು ಪರ್ಸೆಂಟ್ ಬೇರೆ ಬೇರೆ ಭಾಷೆಗಳು ಉಪಯೋಗ ಮಾಡಲಿ, ನಾವು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಕನ್ನಡನ ಬೇಡ ಅಂತ ಹೇಳಿದ್ರೆ ಅದನ್ನ ವಿರೋಧ. ಹ್ಮ್
ಇಲ್ಲ, ಹಂಗ ಅವ್ರದ್ದು ಒಟ್ಟ ಬೇಡಿಕೆ ಇಲ್ಲ.
ಹ್ಮ್
ಅವ್ರೇ ಹೇಳಿದ್ರು, ಎರಡು ಭಾಷೆನಲ್ಲಿ ಅವ್ರದ್ದು ಏನು ಸಿಕ್ಸ್ಟಿ ಪರ್ಸೆಂಟ್ ಬೇಕಲ್ಲ, ಅವ್ರು ಸಿಕ್ಸ್ಟಿ ಪರ್ಸೆಂಟ್ ತಗೊಳ್ಳಿ, ನಮ್ಮ ಒಂದು ಭಾಷೆಯಲ್ಲಿ ನಮಗೂ ಕೂಡ ಕೊಡ್ರಿ ಅಂತ ಅವ್ರಿಗೆ ಬೇಡಿಕೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರೇನ ನಮಗೂ ಕೋಟಿ ಮರಾಠಿ ಕೋಟೆ ಅಂತ ಬಂದಿಲ್ಲ ಅವರು.
ಹ್ಮ್.
ಈ ಈ ಭಾಗನಲ್ಲಿ.
ಅವ್ರು ನಮ್ಮ ಕಡೆ ಬಂದು ಪ್ರೀತಿ ವಿಶ್ವಾಸದಿಂದ ಏನಾದ್ರು ಕೇಳಿದ್ರೆ ಮಾತ್ರ ಕೇಳ್ತಾರೆ, ಇಲ್ಲಾಂದ್ರೆ ಅವ್ರ ಮಾತು ಕೇಳಲ್ಲ.